ಬುಲೆಟ್ ಗಾಡಿ ಬಂದ್ರ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಗಾಡಿ, ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡದ ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಆರೆಕ್ಸ ಮಾಮ. ಅವನವನು ಎಂದ ಮೊಸರಿನ ಕೆಲಸ ಮಾಡಕತ್ತೀನಿ ಎಂದಿನ ಅಂತ ಬರೋ ಹುಡುಗಿಯರ ಜಗ್ಗಾಕತ್ತೈತ್ರಿ.
ನೆನಸಂಗಿಲ್ಲ.
ಹುಡುಗಿಯರ ಗೆಳತನ ಆಗೈತ್ರಿ ಅಂತೀನಿ. ಒಬ್ಬರ ಗಂಡಸರ ಬಂದು ಕೇಳ್ಬೇಕಲ್ಲ, ನಿನ್ನ ಮೊಸರು ಹಳ್ಳಕ್ಕೆ ಐತ್ಯೋ, ಏನ್ ಗಟ್ಟಿ ಐತ್ಯೋ, ಏನ್ ನಿಂದ ಪಿಸ್ರು ಪಿಸ್ರಾಗೈತ್ಯೋ, ಏನ್ ಒಡಕೊಡ್ತಾಗೈತೆ ಅಂತ ಒಬ್ಬ ಮಗ ಬರವಲ್ರಿ ಅಂತೀನಿ.
ಚಂದದಿ ಬಿಡು. ಏನ ಬಾರಿಗೆಟ್ಟಿರಿ
ಏನ್ ಮಾಡೋದು ನಮ್ಮ ಅಪ್ಪಗೂ ತಿಳಿವಲ್ರಿ ಅಂತೀನಿ.
ಮೇಡಮ್ ಮಾರ.
ಮದುವೆ ಆಗಿದ್ರೆ ನಂದು ಯಾಕಕ್ಕೆ ತಿಂಗ್ಸಿತ್ತಿ ಅಂತೀನಿ. ಆಷಾಢ ಗಾಳಿ ಬೀಸ್ ಬೀಸ್ ಬಡಿಯುವಾಗ ಹೇಸ್ ನನ್ ಜನ್ಮ ಹೆಂಗ್ ಸಾಕ್ಬಾರ್ದ ಅಂತಿತ್ತಂತ. ಅಂತದ್ರಾಗ ನನ್ನ ತ್ರಾಸ ಯಾರಿಗ್ ಹೇಳ್ರಿ ಅಂತೀನಿ. ನಮ್ಮ ಅಪ್ಪ ಕಾಡ್ಯಾಗರ ತಿಳಿಬಾರ್ದ, ಮಗಳ ಮದ್ವಿ ಮಾಡಂದ್ರ ಮುದುಕಿ ಮದ್ವಿ ಮಾಡ್ತೀನಿ ಅಂತಾನ. ಹೆಂಗಾರ ಮಾಡಿ ಏನಾರ ಮಾಡಿ ಜನ ನೋಡೋದ ಮದ್ವೆ ಆಗ್ಲೇಬೇಕು ನಾನು. ಯಾರಿಗ್ ಬೇಕ್ರಿ ಗಟ್ಟಿನ ಮೊಸರು ಕೆನಿ ಮೊಸರು ಟಪ್ ಟಪ್ ಬರ್ರಿ ಚಟ ಚಟ ಕೊಟ್ಟು ಬಿಡ್ತೀನಿ.
ಚಂದೊಳ ಚಲುವಿ ನನ್ನುಡುಗಿ ಹೊಕ್ಕಿಲ ಹೈಸ್ಕೂಲ ಸಾಲಿಗಿ ಕಾಯ್ಕೊತ ನಿಲ್ಲ ಮಹಾದಿಗಿ ಅಗಿದನ ಚಂದನ ಸ್ಮೈಲಿಗಿ. ಚಂದೊಳ ಚಲುವಿ ನನ್ನುಡುಗಿ ಹೊಕ್ಕಿಲ ಹೈಸ್ಕೂಲ ಸಾಲಿಗಿ ಕಾಯ್ಕೊತ ನಿಲ್ಲ ಮಹಾದಿಗಿ ಅಗಿದನ ಚಂದನ ಸ್ಮೈಲಿಗಿ. ರಿಬ್ಬನ ಕಟಕೊನ ತಿಪ್ಪನ ದತ್ತಿ ನಂಗ ಬರತಿದಳು, ಸೈಕಲ ತುಳುಕತ ಬರತಿದಳು. ಮಣ್ಣೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮಣ್ಣೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಗಿ ಹೋದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಗಿ ಹೋದಳೆಲ್ಲ ಬಲು ದೂರ. ಮಣ್ಣೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮಣ್ಣೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಗಿ ಹೋದಳೆಲ್ಲ ಬಲು ದೂರ, ಹೋದಳೆಲ್ಲ ಬಲು ದೂರ.
ಲವ್ ಆತು ಲಪಡಾತು ಮಣ್ಣಿ ಇವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಲವ್ ಆತು ಲಪಡಾತು ಮಣ್ಣಿ ಇವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ನಾ ಎಲ್ಲಿ ನೀ ಅಲ್ಲಿ ಬರಗುದಾತ ಬರದಲ್ಲಿ, ನಾ ಮಾಡಿದ ತ್ಯಾಗ ಕೈ ಕಾಲಿ.
ಯಾದಿ ಮ್ಯಾಲ ಶಾದಿ ತುಡುಗಿಲ ಮಾಡರ ಮದ್ವಿ, ಯಾದಿ ಮ್ಯಾಲ ಶಾದಿ ತುಡುಗಿಲ ಮಾಡರ ಮದ್ವಿ. ಎಡಗಾಲ ಇಲ್ಲ ನನ್ನ ಎದಿನಾಡ, ಗಂಡನ ಕೂಡ ಹೋಗದಾದಿಯ ಮ್ಯಾಲ. ಎದೆಯಾಲ ಇಟ್ಟ ಹಾದಿ ನನ್ನ ಎದಿನಾಡ, ಗಂಡನ ಕೂಡ ಹೋಗದಾದಿಯ ಮ್ಯಾಲ. ಯಾದಿ ಮ್ಯಾಗ ಶಾದಿ ತುಡಿಗಿಲ ಮಾಡರ ಮದುವಿ, ಯಾದಿ ಮ್ಯಾಲ ಶಾದಿ ತುಡಿಗಿಲ ಮಾಡರ ಮದುವಿ. ಎಡಗಾಲ ಇಟ್ಟ ಹಾದಿ ನನ್ನ ಎದಿನಾಡ, ಗಂಡನ ಕೂಡ ಹೋಗದಾದಿಯ ಮ್ಯಾಲ.
ಸಾಡಿ ಬೇಕಣ್ರಿ ಸಾಡಿ, ಒಳ್ಳೆ ಕಲರ್ ಕಲರ್ ಸಾಡಿ, ಬಣ್ಣ ಬಣ್ಣ ಸಾಡಿ. ಹೂ ಇವನ ಅವನ ಮುಂಜಾನೆ ಎದ್ದು ಸಂಜೆ ತನ ತಿರುಗುದ್ರು ಒಂದು ಹುಡುಗರ ನಮ್ಮ ಸಾಡಿ ಖರೀದಿ ಮಾಡಕ್ ಬರ್ಬೇಕಣ್ರಿ. ಹಿಂಗಾದ್ರೆ ನಮ್ಮ ಹೊಟ್ಟಿ ಪಾಡ್ ಹ್ಯಾಂಗ್ರಿ? ಇರ್ಲಿ, ಇಲ್ಲೇ ಖಂಡೋಬ ನಗರದಾಗ ಹೋಗಿ ಒಂಥರ ಸೀರೆ ವ್ಯಾಪಾರ ಮಾಡ್ತೀನಿ.
ಮಾಮ ನೋಡುನು.
ಆದ್ರೆ ಆಯ್ತು, ಹಾಲಿಲ್ಲಂದ್ರ ಇಲ್ಲೇ ಇಂಡಿ ಒಮ್ಮೆ ಖಾನಾವಳಿಯಾಗ ಹೋಗಿ ಒಂದು ಎಗ್ ರೈಸ್ ತಿಂದು ಬಿಟ್ಟು ಬಿಡ್ತೀನಿ. ಅಬ್ಬಾ ಅಬ್ಬಬ್ಬಬ್ಬಬ್ಬ, ಇಲ್ಲಿ ಯಾರೋ ಒಬ್ರು ಬಾಯರ್ ನಿಂತಾರಲ್ರಿ. ಏ ನಮ್ಮ ಟೈಮ ಚಲೋ ಇದ್ದಂಗೆ ಕಾಣಿಸ್ತೈತಿ, ಇವ್ರಿಗೆ ಕೇಳಿ ನೋಡೋಣ. ರೀ ಬಾಯರ,
ಬಂದೆ ಬಂದೆ ಬಂದೆ.
ರೀ ಬಾಯರ, ನಮ್ಮ ಬಲ್ಲಿ ಒಳ್ಳೆ ಕಲರ್ ಕಲರ್ ಸಾಡಿ ಅದಾವ್ರಿ, ಒಳ್ಳೆ ಬಾವಡಿ ಅದಾವ್ರಿ, ಒಳ್ಳೆ ಪರ್ಕಾರ ಅದಾವ್ರಿ. ಅದಕ್ಕೆ ನಿಮ್ಗೆ ಸೀರೆ ಬಿಚ್ಚಲ್ಯಾ ಇಲ್ಲ ಜಂಪರ್ ಬಿಚ್ಚಲ್ಯಾ?
ಯಾಕಪ್ಪ ಸಾಬ, ಅಲ್ಲಿ ಊರಾಗಿನ ಹೆಣ್ಣು ಮಕ್ಕಳು ಸೀರೆ ಬಿಚ್ಚಲ ಏನ ಬಾವಡಿ ಬಿಚ್ಚಲ ಅಂತೀಯಲ್ಲ?
ಏನ ಬಾರಿಗೆಟ್ಟಿರಿ?
ಯಾಕ ಊರಾಗ ಯಾರು ಓಡಾಡ್ಸಿ ಹೊಡೆದಿಲ್ಲ ಅಂತ ಕಾಣತ್ತ.
ರೀ ಬಾಯವ್ರ, ನೀವು ನಮ್ದಕ್ಕ ಭಾಳ ತಪ್ಪು ತಿಳ್ಕೊಂಡ್ರಿ. ಯಾಕಂದ್ರ ನಮ್ಗೆ ಕನ್ನಡ ಪಕ್ಕ ಬರುದಿಲ್ರಿ. ಅದಕ್ಕೆ ನಮ್ಮ ಹತ್ರ ಸೀರೆ ಗಂಟು ಅದಾವ. ಏನು ಸೀರೆ ಗಂಟ್ಲು ಬಿಚ್ಚಲು ಇಲ್ಲ ಜಂಪರ್ ಗಂಟು ಬಿಚ್ಚಲು ಅಂತ ಕೇಳಿದಾವು.
ಯಾಕಪ್ಪ ಸಾಬ, ಈ ಊರಾಗ ನಾ ಒಬ್ಬಾಕಿದ್ದೀನಿ ತಗೊಳಕ್ಕೆ? ಮತ್ತಾರ ಕಾಣಿಲ್ಲ ನಾ ಬಾವಡಿ ಸೀರೆ ತಗೊಳವ್ರು.
ಅಲ್ರಿ, ನಿಮ್ಮಂತ ಹುಡುಗಿಯರಿಗೆ ಕೊಡೋದು ಬಿಟ್ಟು ಹಳಿ ಮುದುಕಿಯರಿಗೆ ಕೊಡಮೇನ್ರಿ ನಮ್ಮ ಸಾಡಿ? ಅದ್ರಾಗ ನೀವು ಉಟ್ರಂತೂ ಒಳ್ಳೆ ಮಾಲಾಶ್ರೀ ಫಿಗರ್ ಕಂಡಂಗೆ ಕಾಣಿಸ್ತೀರಿ ಬಾಯವ್ರ, ಒಳ್ಳೆ ಫಿಗರ.
ನಾವು ಉಟ್ರ ನೋಡಪ್ಪ ಸಾಬ, ನಾ ಐಶ್ವರ್ಯ ಕಂಡಂಗರ ಕಾಣ್ಲಿ, ಮಾಧುರಿ ದೀಕ್ಷಿತ್ ಕಂಡಂಗರ ಕಾಣ್ಲಿ, ಮೊದಲಿನ ಜಾಗ ಖಾಲಿ ಮಾಡ, ಮೊದಲಿನ ಜಾಗ ಖಾಲಿ ಮಾಡ.
ಅಲ್ಲ ಹಿಂಗ್ಯಾಕ್ರಿ ಬಾಯವ್ರ, ಹೋಲ್ ಬಿಡ್ರಿ. ಏ ಪೋರಿ, ನಿಮ್ಮದು ನಾಮ ಕ್ಯಾ ಹೈ?
ಏಯ್, ಬೋರಗಿರಿ ಅಂದ್ರ ಮಗನ ನಿನ್ನ ಗೋರಿನ ಕಟ್ಟಿಸ್ತೀನಿ.
ಅರೆ ನಾವೀಗ ನಿಮಗೆ ಅನಬಾರ್ದು ಏನು ಅಂದಿದಾವು, ನಿಮ್ಮ ಹೆಸರು ಏನಂತ ಕೇಳಿದಾವು ಅಷ್ಟೇ.
ಸುಂದರಿ
ಹೆಂಗ ಹಚ್ಚ ಕನ್ನಡದಾಗ ಬೆಚ್ಚ ಕೇಳಿದ್ರ ಚಂದಂಗ್ ಹೇಳ್ತೀನಿ ನಾನು.
ಏನ ಬಾರಿಗೆಟ್ಟಿರಿ?
ಅದು ಗೋರಿ ಪರ್ರಿ ಅನ್ನಕತ್ತಿಲ್ಲ, ಅವ್ ನಮ್ಮ ಕಡೆ ನಡೆಯಂಗಿಲ್ಲ. ಮೆತ್ತಗ ಮಾಡ, ಹುಷಾರ ಮಾಡಿನ ಹುಷಾರ, ಪಾಡ ಬೀಳಾಕಿಲ್ಲ. ಹೋಗ್ಲಿ, ನನ್ನ ಹೆಸರು ಮೊಸರು ಮಾರು ಮಾಲಾ ಅಂತ ಕರಿ.
ಏನ ಬಾರಿಗೆಟ್ಟಿರಿ?
ಏನ ಸುಂದರ ಐತ್ರಿ ನಿಮ್ಮ ಹೆಸರು.
ಚಂದದಿ ಬಿಡು.
ಆ ಇಂಥ ಹುಡುಗಿ ನಮ್ಮ ಬಲೆ ಹಾಕೋಬೇಕಾದ್ರ ಹಚ್ಬೇಕು ನೋಡ್ರಿ ಈ ಹುಡುಗಿಗೆ ನಮ್ಮ ಸಾಡಿ ಸಿಹಿನ.
ಸಾಬಾ, ಏನದು ಒಟ್ಟ ಒಟ್ಟ ಬಿಟಿ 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 ಹಚ್ಚಿ ಬಿಟ್ಟಿಯಲ್ಲ?
ಏ ಬಂತಿ, ಏ ಬಂತಿ.
ಅದೆಲ್ಲ ಹೋಗ್ಲಿ ಬಿಡು, ಒಳಗದಾಳ. ಅಂದಾಗ ನಿನ್ ಹೆಸರೇನು?
ಜೀವನ ಅನ್ಸಂಗಿಲ್ಲ.
ಮೇರಾ ನಾಮ್ है जंगम का हुसैनी. सऊदी अरेबिया में मेरा घर है. कर्नाटक में साड़ी व्यापार ಮಾಡಕ ಬಂದಿದಾವು.
ಶಾಂಪು ಬೇಕೇನ್ರಿ?
ಅಬ್ಬಬ್ಬ, ಅಷ್ಟು ದೂರದಿಂದ ಇಲ್ಲಿ ತನ ಸಾರಿ ಮಾಡ್ಕೊಂಡ್ ನೀನ್ ಅಂತೀನಿ. ಹೋಗ್ಲಿ, ಎಂತೆಂತ ಸಾರಿದಾವ, ಯಾವ ಕಲರ್ದ ತೋರಿಸು.
ನೋಡ್ರಿ, ನಮ್ಮ ಹತ್ರ ಕುಚ್ ಕುಚ್ ಹೋತಾ ಸಾಡಿ ಹೈ, ಮೈನೆ ಪ್ಯಾರ್ ಕಿಯಾ ಬಾಡಿ ಹೈ,
ಯವ್ವ,
ಚಡ್ಡಕ್ ಬಾ.
ಜನ್ಮದ ಜೋಡಿ ಲಂಗ ಹೈ.
ಆ ಆ
ಹಾ, ಅದ್ರಾಗ ಮಾಲಾಶ್ರೀ
ಸೊಡ್ಡ ಹೊಡಿ ನೋಡುನು.
ಒಣಕಿ
ಉಟ್ಟಂತ ಡ್ರೆಸ್ ಬಿ ಹೈ. ನಿಮ್ಮದಕ್ಕೆ ಯಾವ್ದು ಕೊಡ್ಲಿ, ಯಾವ್ದು ಇಡ್ಲಿ?
ಯಾವುದು ಕೊಡೋದು ಬೇಡ, ಯಾವುದು ಇಳುದು ಬೇಡ.
ಚಡ್ಡಕ್ ಬಾ.
ಯಾಕಂದೆ ಇನ್ನೊಂದು ಭೇಟಿದಾಗ ತೋತನು ಸಾಬನಂತೂ ರಾಕಿಲ್ಲ.
ಅರೆ ಬಾಯಿ, ನಿಮ್ಮದಕ್ಕೆ ಯಾವ ಮಂಗ್ಯ ನನ್ನ ಮಗ ರೊಕ್ಕ ಕೇಳಿದಾವು?
ಎದಕಾರ ಬಡ್ಕೊಂತಿ.
ನಿಮ್ಮ ಹತ್ರ ಯಾವಾಗ ಕೊಡ್ತಾವ, ಯಾವಾಗ ಇರ್ತಾವ ಅವಾಗ ಕೊಡ್ರಿ. ಈಗ ಮೊದಲು ನಮ್ಮ ಸಾಡಿ ವ್ಯಾಪಾರ ಕರೋ.
ಅಯ್ಯೋ, ಮರ್ತ ಬಿಟ್ಟಿದ್ಯೋ ಸಾಬ ಅಂತೀನಿ. ಅಲ್ಲ, ಓಡಾಡಿ ತಿರುಗಿ ಮೊಸರು ಮಾರಿ ಬಂದಾಕಿ ನಾನು. ನನ್ನ ಹತ್ರ ಕೆನೆ ಕೆನೆ ಮೊಸರು ಐತಿ, ಕೊಡ್ಲಾ?
ಆ ಅರೆ ಮಾಲಿಂದು ಬಾಯಿ, ನಿಮ್ದು ಗಡಿಗೆ ಮೇ ಕ್ಯಾ ಹೈ?
ನೀನು ಹೋಗೋ ದುಡ್ಗಿ ಉಣ್ಲಿ, ಒಂದು ಗಡಿಗೆ ತರಕ್ಕಾಗಿಲ್ಲ ನಿಮಗ.
ನಿಮ್ದು
ಏನಾಯ್ತು?
ಚಡ್ಡಕ್ ಬಾ.
ಗಡಿಗೆ ಬಾಯಿ,
ಗಡಿಗೆ ಬಾಯಿ ಕಿತನಾ ಬಡಾ ಹೈ.
ಸೊಡ್ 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 ಹೊಡಿ ನೋಡುನು.
ಏ ಹುಸೇನಿ, ಗಡಿಗೆ ಬಾಯಿ ಸಾಂತಿದ್ರ ಕಡಗೋಲು ಹೆಂಗ ಆಡಬೇಕು?
ಆ ಮೇರಾ ಕಡ್ಗೋಲ್ಕು ವ್ಯಾಪಾರ ಹೈ. ನಿಮ್ದಕ್ಕೂ ದೊಡ್ಡ ಕಡ್ಗೋಲ್ ಬೇಕಾದ್ರೆ ದೊಡ್ಡ ಕೊಡ್ತಾವು, ಸಣ್ಣದ ಕಡ್ಗೋಲ್ ಬೇಕಾದ್ರೆ ಸಣ್ಣದ ಕೊಡ್ತಾವು.
ಒಮ್ಮೆ ನನ್ನ ಗಡಿಗೆಗೆ ಇನ್ನ ಕಡಗೋಲು ಆಡ್ಸಿಲ್ಲ. ಅಕಸ್ಮಾತ್ ಆಡ್ಸೋ ಪ್ರಸಂಗ ಬಂದ್ರ ಚಿಂತೆ ಮಾಡಬೇಡ, ನಿನ್ನ ಅದ ವಾಡಿಕೆಗೆ ಬಡ್ದಾಡಕತ್ತೀವಿ ನಾವು.
ಒಣಕಿ ನೋಡಿರೇನ್ರಿ?
ನೀನ ತಂದು ಕೊಡಕತ್ತ.
ಅರೆ ಮಾಲಿಂದು ಬಾಯಿ, ನಮ್ಮ ಹತ್ರ ಬಹುತ್ ಬಡ ಕಡ್ಗೋಲ್ ಹೈ, ಬಹುತ್ ಉದ್ದ भी है, ಮುಂದ ಚೂಪ್ ಡಿಸೈನ್ भी है.
ಚಡ್ಡಕ್ ಬಾ. ಚಡ್ಡಕ್ ಬಾ.
ಅದ್ರ ಸುದ್ದಿ ಈಗ ಬೇಡ. ಸೀರೆಯನ್ನ ಕೊಡವ ನಿಲ್ಲೋ.
ಅರೆ ನಿಮ್ದಕ್ಕೆ ಸಾಡಿ ಕುಡ್ದಿದ್ರೆ ಅಲ್ಲ ಮೆಸ್ತಾನ. देखो हमारा साड़ी की अच्छा बहुत है.
ಹೆಂಗಿದ್ರು ಮಳ್ಳದನ್ನ ಸಾಹಿಬ, ಹೆಂಗಾರ ಮಾಡಿ ಇದ್ದಿದ್ದಿಸ್ಕೊಂಡು ಪ್ರೀತಿ ಮಾಡ್ತೀನಂತ ಹೇಳಿ ಈ ಮಾಲನ ಕೈ ಇನ್ನೂ ಗೊತ್ತಿಲ್ಲ, ಕೊಡಗಲ್ ಕೊಡಗಲ್ ಅನ್ನಕತ್ತಾನ.
ನಾವಳೆ ಬಂದಿವ. ಎಲ್ಲ ಎಲ್ಲ ಸುಳ್ಳ,
ಏನು ಕೊಡಗೋಲ, ನೀನು ಮುರಿದ ಕೈಯಾಗ ಕೊಡ್ತೀನಿ.
ಎಲ್ಲ ಸುಳ್ಳ.
ಹೆಂಗಾರ ಮಾಡಿ 101 ಸಾಡಿ ಇಸ್ಕೊಂಡು ಇವು ಹೇಳ ಎಸ್ಕೇಪ್ ಆಗ್ಬೇಕು ಬಿಡು. ಮಗಳ ಅಲ್ಲ ನಾನು ಈ ಮಂಗ್ಯನ ಮಗಗ.
वो साड़ी बहुत अच्छा है.
ಅಯ್ಯೋ, ಮತ್ತ ಏನಿಂದವು ಈ ವಟ್ಟ?
ये देखा, ये बेंगलुरु में है, वो बॉम्बे में खरीदी करे वो.
ಬೆಂಗಳೂರು ಮೇ ಹಾಯ್ ಪುನಾ ಮೇ.
ओ अच्छा नहीं, ओ देख ಮೈಸೂರು ಸಿಲ್ಕ್.
ಸೀರೆ ಮತ್ತೆ ಜಂಪರ್ ಪಂಪರ್ ಇಲ್ಲ ಒಳಗಿಟ್ಟು ಏನ್ ಮಾಡ್ತಿ? ಹೊರಗೆ ತೆಗಿ.
ಬಂದೆ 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 ಬಂದೆ.
ಪಿಸರಿಕೆ ಒಳಗೆ ಹಾಕೊಳ್ಳೋದು, ಒಳಗೆ ಹಾಕೊಳ್ಳೋದು.
ಅಯ್ಯೋ, ಒಳಗೆ ಹಾಕೊಂಡು ತರ್ಕ, ನಾಳೆ ನಾಳೆ ತರ್ತೀನಿ.
ಅಯ್ಯೋ ಶೈರಾಬಾನು ನನಗೆ ಹೊಯ್ಕೊಳಂಗಾಗತೈತಿ.
ಕೂಣಿಲ್ಲ ಗುರುತಿಲ್ಲ, ಇವನ್ನೆಲ್ಲ ಕೊಟ್ಟಿಲ್ಲ ಸಾಬಾ.
ಅರೆ ಭಾई, ಒಬ್ರೇ ನಿಂತ್ಕೊಂಡು ಕ್ಯಾ ಗುಸುದ್ करता, ಮೇರಾ ಸಾಡಿ ಅಚ್ಚಾ नहीं.
ಏ ಸಾಡಿ ಅಚ್ಚ ಹೈ, ಸಾಡಿನೋ ಅಚ್ಚ ಹೈ.
ಚಪ್ಪಲ್ ನೋಡೋಣ ಚಪ್ಪಲ್, ಚಪ್ಪಲ್ ನೋಡೋಣ ಚಪ್ಪಲ್,
अरे भाई, तुम्हारा घर किधर है?
ಚಪ್ಪಲ್ ನೋಡೋಣ ಚಪ್ಪಲ್.
ಗರ್ ಗರ್ ಅಂದ್ರ
घर ನಿಮ್ದು ಮನಿ ಯಾವ ಗಲ್ಲಿ ಮೇ ಬರ್ತಾವ?
ಹಿಂಗ ಬಾಯ್ ಹಿಡ್ಕೊ, ಆ ಕೆಳಗಿಡ್ ತೋರಿಸ್ತಾನ. ಇಲ್ಲಿ ಅದ್ರ ಮ್ಯಾಗ ತೋರಿಸ್ತೀನಿ.
ರಾತ್ರಿ ಊಟ ಮಾಡಿ ತಿಂತಾರ ಲವಂಗ.
ಆಮ್ಯಾಗ
ಲವಂಗ ತಿಂದ ಬಳಕ ಮನ್ಷ್ಯಾಗ ಬೇಕ್ ಪಲಂಗ.
ಅಲ್ಲಿ ದ್ಯಾಮನ್ ಗುಡಿ ಕಾಣ್ತತಿಲ್ಲ, ಅಲ್ಲಿ ಬಾ. ಕಾರ್ಕೊಂಡು ಕಾಡಪ್ಪ ಮನಿ ಯಾವ್ದಂದ್ರ ನಾ ತೋರಿಸ್ತೀನಿ ನೀ ತೋರಿಸ್ತೀನಿ ಅಂತಾರ.
ಚಂದ ಅದಿ ಬಿಡು. ನಾ ಯಾರು ಗೊತ್ತನ್ರಿ? ಸೆಲ್ಫಿ ಕೊಡ್ತೀರೇನ್ರಿ?
अच्छा है ಏತಾ थोड़ा मैं दिल तेरा खुश करो भाई.
ಸೆಲ್ಫಿ ಕೊಡ್ತೀರೇನ್ರಿ?
ಏನ್ ತೋರ್ತಾ ಭಾई?
ಮನಿ ತೋರಿಸ್ತಾವ.
ಅರೆ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸ್ತಾಳೋ ಗಗರಿ, ಹುಡುಗರು ಹೋಗ್ಯವ ಹೌಹಾರಿ. ಮನ್ನೂರ ಜಾತ್ರಿ ಮಾಡುನು ಕಾತ್ರಿ, ಬರಬೇಕ ನೀ ರಾತ್ರಿ. ಮನ್ನೂರ ಜಾತ್ರಿ ಮಾಡುನು ಕಾತ್ರಿ, ಬರಬೇಕ ನೀ ರಾತ್ರಿ.
ಶೆಡ್ಡಕ್ ಬಾ.
ನಾಟಕ ಮಾಡುವ ಮೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಮೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸತಾಳೋ ಗಗರಿ, ಹುಡುಗರು ಹೋಗವ ಹೌಹಾರಿ. ಮಣ್ಣೂರ ಜಾತ್ರಿ ಮಾಡೋನು ಕಾತ್ರಿ, ಬರಬೇಕ ನೀ ರಾತ್ರಿ. ಮಣ್ಣೂರ ಜಾತ್ರಿ ಮಾಡೋನು ರಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಮೋರಿ ಕುಣಿತಳ ದೋಸ್ತ ಭಾರಿ ಭಾರಿ.
ಎದ್ದ ಕಾಣುವ ಮಿಂಚಿಂಗಾದ ಮೇಕಪ್ಪ ಮಾಡಿಕೊಂಡು ಕಾಣತೀಯ ನೈಸ. ಮನ್ನೂರ ಹುಡುಗನ ಜೋಡಿಗ ಸಿಕ್ಕ ಚೇತಮಾಲ ಹುಡುಗ ಹಡದಂಗ. ಹುಡುಗರು ನೋಡಿ ಆಗಮ ಹೌದ ಕೊಟ್ಟ ನೋಡ ನೀವಂತ ಜಾಣ. ಹತ್ತೂರ ಹಳ್ಳಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ.
ನಡಿ.
ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ನಾಟಕ ಮಾಡುವ ಮೋರಿ ಕುಣಿತಳ ದೋಸ್ತ ಬಾರಿ. ಎಬ್ಬಿಸಿ ಕುಣಸದಿ ನಿನ್ನ ಎನಸೊಂಟ ತಿನಸಾವ ನಿನಗ ಗೋಕಕ ಕರದಂಡ. ಸಿನಿಮಾ ನಟಿಯಂಗ ನಿನ್ನ ಮೈಮಾಟ, ರಂಭೆ ಊರ್ವಶಿ ನಿನ್ನಂಗ ತೇಟ. ಗೋಧಿಯ ಬಣ್ಣ ಚಂದುಳ ಹೆಣ್ಣ, ತುಂಬಿದ ಗಲ್ಲ ಸೇಬು ಹಣ್ಣ, ಸಿಕ್ಕರ ಹುಡುಗಿ ಬಿಡುದಿಲ್ಲ ನಿನ್ನ, ಹತ್ತಬೇಕ ನೀ ನನ್ನ ಬೆನ್ನ. ಮಣ್ಣೂರ ಹುಡುಗ ಹಗಲಿಲ್ಲ ಕೇಳ, ಹಿಡಿಬಾರ ನನ್ನ ಬಳ್ಳ. ಮಣ್ಣೂರ ಹುಡುಗ ಹಗಲಿಲ್ಲ ಕೇಳ, ಹಿಡಿಬಾರ ನನ್ನ ಬಳ್ಳ. ನಾಟಕ ಮಾಡುವ ಮೋರಿ ಕುಣಿತಳ ದೋಸ್ತ ಮಾರಿ, ಎಬಸಿದೋರಸದಾಳೋ ನಗರಿ, ಹುಡುಗರು ಹೋಗ್ಯವ ಹೌವಾರಿ. ಮಣ್ಣೂರ ಜಾತ್ರಿ ಮಾಡೋಣ ಗಾತ್ರಿ, ಬರಬೇಕ ನೀ ರಾತ್ರಿ. ಲಾ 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 ಲಾ.
ಆಯ್ತಪ್ಪ, ನಾನು ಹೋಗಿ ಬರ್ಲಾ? ಟಾಟಾ.
ಟಾಟಾ.
ಬಾಯ್ ಬಾಯ್.
ಏ ಫಿಗರ ಭಾರಿ ಐತ್ರಿ. ಇದಕ್ಕ ಭಾರಿ ಸೀರೆ ತಂದು ಹಾಕೋಬೇಕ್ರಿ ಈಕಿನ ಬಲ್ಯಾಗ.
ಇನ್ನೇನ್ ಬಡ್ಕೊಂಡ್ ನೋಡುನು.
ಸಾಡಿ ರೀ ಸಾಡಿ, ಕಲರ್ ಕಲರ್ ಸಾಡಿ.